ನಮಸ್ಕಾರ ಉಡುಪಿ. ನಾವು ಇವತ್ತು ಉಚ್ಚಿಲ ದಸರಾದಲ್ಲಿದ್ದೇವೆ. ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನವು ಕರಾವಳಿ ತಡೆಯ ಪ್ರಸಿದ್ಧ ಹಾಗೂ ಪವಿತ್ರ ಲಕ್ಷ್ಮೀ ದೇವಿಯ ಸನ್ನಿಧಾನವಾಗಿದೆ. ಉಡುಪಿಯ ಕಾಪು ತಾಲೂಕಿನ ಉಚ್ಚಿಲದಲ್ಲಿ ನೆಲೆಗೊಂಡಿರುವ ಮಹಾಲಕ್ಷ್ಮೀ ದೇವಿ ದೇವಾಲಯವು ಮೊಗವೀರ ಸಮಾಜದ ಕುಲದೇವತೆ. ಇಲ್ಲಿ ಪೂಜಿಸಲ್ಪಡುವ ಮಹಾಲಕ್ಷ್ಮೀ ದೇವತೆ ಸಂಪತ್ತಿನ ಅಧಿದೇವತೆ. ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿಯ ಅನಂತರ ಉಚ್ಚಿಲದ ಮಹಾಲಕ್ಷ್ಮೀ ದೇವಾಲಯವು ಅತ್ಯಂತ ಪ್ರಭಾವಶಾಲಿ ಎಂದು ಇಲ್ಲಿನ ಜನರು ನಂಬ್ತಾರೆ. ಇನ್ನು ದೇವಸ್ಥಾನದ ಹೊರಗಿನ ಮತ್ತು ಒಳಗಿನ ಆವರಣವನ್ನು ನೋಡ್ತಾ ಇದ್ದರೆ ನಿಮಗೆ ಬೇಲೂರು ಮತ್ತು ಹಳೆಬೀಡನ್ನು ನೋಡಿದಷ್ಟೇ ಖುಷಿ, ಸಂತೋಷ ಆಗ್ತದೆ. ನವರಾತ್ರಿಯ ದಿನಗಳಲ್ಲಿ ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಡೆಯಲಿರುವ ನಾಲ್ಕನೇ ವರ್ಷದ ಉಡುಪಿ ಉಚ್ಚಿಲ ದಸರಾ 2025 ಭರದಿಂದ ಸಾಗ್ತಾ ಇದೆ. ಕ್ಷೇತ್ರ ಮಾತೆ ಮಹಾಲಕ್ಷ್ಮಿ ಸನ್ನಿಧಿಯಲ್ಲಿ ನಿತ್ಯ ಚಂಡಿಕಾ ಹೋಮ, ಶಾರದಾ ಮಾತೆ, ನವದುರ್ಗೆಯರಿಗೆ ಪೂಜೆ, ಕುಂಕುಮಾರ್ಚನೆ, ಭಜನೆ ಹಾಗೂ ನಿತ್ಯ ಅನ್ನದಾಸೋಹಕ್ಕೆ ಅಚ್ಚುಕಟ್ಟಿನ ವ್ಯವಸ್ಥೆಯನ್ನು ಕೂಡ ಇವರು ಮಾಡಿದ್ದಾರೆ. ಮಹಾಲಕ್ಷ್ಮಿ ದೇವಸ್ಥಾನದ ಸುತ್ತಲೂ ವಿಶೇಷ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಇನ್ನು 11 ದಿನಗಳ ಉತ್ಸವದಲ್ಲಿ ಯುವ ದಸರಾ ಪ್ರಯುಕ್ತ ಯಕ್ಷಗಾನ, ಭಕ್ತಿ ಗೀತಾಂಜಲಿ, ಜನಪದ ಕಾರ್ಯಕ್ರಮಗಳು ಸೇರಿದಂತೆ 100ಕ್ಕೂ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಂಸ್ಕೃತಿಕ ರಸದೌತಣವನ್ನು ನೀಡಲಿವೆ. ಉಡುಪಿ ಉಚ್ಚಿಲ ದಸರಾ 2025 ಇದರ ಉದ್ಘಾಟನೆಯನ್ನು ಉಡುಪಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರೋಹಿಣಿ ಸಿಂಧೂರಿ ಮತ್ತು ಉಡುಪಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆಯವರು ಉದ್ಘಾಟಿಸಿದರು. ಶಾಸಕರಾದ ಯಶ್ಪಾಲ್ ಸುವರ್ಣ ಅವರು ದಸರಾ ಸಂಭ್ರಮಕ್ಕೆ ಶುಭ ಹಾರೈಸಿದರು. ಕಾಂಜೀವರಂ ಸೀರೆ ಮೇಳ, ಫಲಪುಷ್ಪ ಪ್ರದರ್ಶನ, ಗುಡಿ ಕೈಗಾರಿಕಾ ಪ್ರಾತ್ಯಕ್ಷಿಕೆ, ಸಮುದ್ರದ ಜೀವಂತ ಮೀನು ಹಾಗೂ ಹೊಳೆ ಮೀನುಗಳ ಪ್ರದರ್ಶನ, ಮರಳು ಕಲಾಕೃತಿ, ಜನಜಾಗೃತಿ ಕಲಾಕೃತಿ, ವಿಶೇಷ ಶಾಲೆಯ ಮಕ್ಕಳ ಕಲಾಕೃತಿಗಳು ಕೂಡ ಇಲ್ಲಿ ಮಾರಾಟಕ್ಕೆ ಲಭ್ಯವಾಗಿದೆ. ಶ್ರೀಮತಿ ಶಾಲಿನಿ ಜಿ ಶಂಕರ್ ತೆರೆದ ಸಭಾಂಗಣದಲ್ಲಿ ಶ್ರೀ ಶಾರದಾ ಮಾತೆ ಮತ್ತು ನವದುರ್ಗೆಯರ ಪ್ರತಿಷ್ಠಾಪನೆಗೆ 160 ಅಡಿ ಉದ್ದ, 22 ಅಡಿ ಎತ್ತರದ ಮಂಟಪವನ್ನು ಕೊಲ್ಲೂರು ದೇವಸ್ಥಾನದ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಮಂಟಪದ ಬಲಬದಿಯಲ್ಲಿ ಪಂಡರಾಪುರ ಶ್ರೀ ವಿಠೋಬ ರುಕುಮಾಯಿ, ಎಡಬದಿಯಲ್ಲಿ ಶ್ರೀ ಕ್ಷೇತ್ರ ಮಾತೆ ಶ್ರೀ ಮಹಾಲಕ್ಷ್ಮೀ ದೇವರಿಗೆ ಕೂಡ ವಿಶೇಷ ಮಂಟಪವನ್ನು ರಚಿಸಲಾಗಿದೆ.
ನಾಡೋಜ ಡಾಕ್ಟರ್ ಜಿ ಶಂಕರ್, ಉಡುಪಿ ಉಚ್ಚಿಲ ದಸರಾ ರೂವಾರಿ ಇವರು. ಇವರ ಯೋಜನೆಯಂತೆ ಉಚ್ಚಿಲ ದಸರಾ ಕೇವಲ ಒಂದು ಧಾರ್ಮಿಕ ಆಚರಣೆ, ಸಾಂಸ್ಕೃತಿಕ ಸಂಭ್ರಮಕ್ಕೆ ಸೀಮಿತವಾಗದೆ ಸಮಾಜದ ಅಶಕ್ತರಿಗೆ ಬೆಂಬಲವಾಗಿ ನಿಂತು ಗಮನ ಸೆಳೀತಾ ಇದೆ. ವಿಕಲಚೇತನ ಮತ್ತು ಕುಬ್ಜ ಕಲಾವಿದರಾದ ಗಣೇಶ್ ಪಂಜಿಮಾರು ಹಾಗೂ ಸಹೋದರಿ ಸುಮಾ ಪಂಜಿಮಾರು ಅವರ ಕಲಾಕೃತಿಗಳು ಬಹುವಾಗಿ ಆಕರ್ಷಿಸಿದ್ದವು. ಉಚ್ಚಿಲ ದಸರಾ ಒಂದು ಕೇವಲ ಆಡಂಬರದ ಧಾರ್ಮಿಕ ಕಾರ್ಯಕ್ರಮವಲ್ಲದೆ ಜನಸಾಮಾನ್ಯರ ಮನಸ್ಸನ್ನು ಗೆದ್ದ, ಭಕ್ತಿಯ ಪುಳಕವನ್ನು ಹೊಮ್ಮಿಸಿದ ನವರಾತ್ರಿಯ ಆಚರಣೆ ಎನ್ಬೋದು. ಇನ್ನು ಇಂತಹ ವ್ಯವಸ್ಥಿತ ವಾತಾವರಣ ನಮಗೆ ಬೇರೆಲ್ಲೂ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ, ನಿರೀಕ್ಷಿಸಲಿಕ್ಕೂ ನಾವು ಸಾಧ್ಯವಿಲ್ಲ. ಕರಾವಳಿಯ ವೈವಿಧ್ಯಕ್ಕೊಂದು ಸುಂದರವಾದ ಕಿರೀಟವನ್ನು ತೊಡಿಸಿದಂತಿದೆ ಈ ಉಚ್ಚಿಲ ದಸರಾ.